ಹಾಲನ್ನ ಕಾಯಿಸುವಾಗ ಎಷ್ಟೇ ಕಾದಿದ್ರೂ ಹಾಲು ಉಕ್ಕೋದೇ ಇಲ್ಲ. ಬರೀ ಇದನ್ನ ಹಚ್ಚಿದ್ರೆ ಸಾಕು. ಈ ನೀರಲ್ಲಿ ನಾವು ಮ್ಯಾಟ್ಗಳನ್ನ ಅದ್ದಿದ್ರೆ ಸಾಕು, ಎಷ್ಟೇ ಕೊಳೆ ಇರ್ಲಿ 2 ನಿಮಿಷದಲ್ಲಿ ಎಲ್ಲ ಕೊಳೆನೂ ಬಿಟ್ಕೊಳ್ಳುತ್ತೆ. ಉಜ್ಜೋದ್ ಬೇಡ, ಸೋಪ್ ಬೇಡ, ಏನು ಬೇಡ, ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಗಲೀಜು. Hi dears, welcome back to my channel Jyothi's lifestyle. ನೀರಿಗೆ ನಾವು ಇಲ್ಲಿ 1 ಟೇಬಲ್ ಸ್ಪೂನ್ ಅಷ್ಟು ಡಿಟರ್ಜೆಂಟ್ ಪೌಡರ್ ಅನ್ನ ತಗೊಂಡಿದ್ದೀನಿ. ಮತ್ತೆ ಇಲ್ಲಿ ಬೋರಿಕ್ ಆಸಿಡ್ ಅನ್ನ ತಗೊಳ್ತಾ ಇದ್ದೀನಿ. ಇದಂತೂ ಗಲೀಜ್ ಬಿಡೋದ್ರಲ್ಲಿ ಮಾಹಿರ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಕೊಳೆ ಬಿಟ್ಕೊಳ್ಳುತ್ತೆ. ಅಕಸ್ಮಾತ್ ಬೋರಿಕ್ ಪೌಡರ್ ಇಲ್ಲ ಅಂದ್ರೆ, ಬೋರಿಕ್ ಆಸಿಡ್ ಇಲ್ಲ ಅಂದ್ರೆ ಬೇಕಿಂಗ್ ಪೌಡರ್ ಅನ್ನು ಕೂಡ ಹಾಕೋಬಹುದು. ಅಂದ್ರೆ ಬೇಕಿಂಗ್ ಸೋಡಾ, ಈ ನಾವು ಬಜ್ಜಿ ಬೋಂಡಾಗಿ ಯೂಸ್ ಮಾಡ್ತೀವಲ್ಲ ಆ ಸೋಡಾವನ್ನ ಕೂಡ ಹಾಕೋಬಹುದು. ಒಂದು ಮುಚ್ಚಳದಷ್ಟು ನಾವು ಇಲ್ಲಿ ಡೆಟಾಯ್ಲ್ ಅಥವಾ ಸ್ಯಾವ್ಲಾನ್ ಅನ್ನ ಹಾಕೊಳ್ಳೋಣ. ಮತ್ತೆ ಇಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ನಿಂಬೆ ರಸವನ್ನ ಹಾಕೊಳ್ಳೋಣ. ಇದರಿಂದ ಒಂದು ಒಳ್ಳೆ ಪವರ್ಫುಲ್ ಲಿಕ್ವಿಡ್ ತಯಾರಾಗುತ್ತೆ. ನೀವು ನಂಬಲ್ಲ, ಖಂಡಿತ ಟ್ರೈ ಮಾಡಿ. ಆಮೇಲೆ ಇಲ್ಲಿ ನೀರಿಗೆ ನಾನು ಬಿಸಿ ನೀರನ್ನ ತಗೊಂಡಿದ್ದೀನಿ. ಬಿಸಿ ನೀರಲ್ಲಿ ಇದನ್ನೆಲ್ಲ ಹಾಕಿ ನಾವು ಮ್ಯಾಟ್ ನೆನೆ ಹಾಕ್ತಾ ಇದ್ದಂಗೆನೆ ಇದರಲ್ಲಿ ಒಂದು ಮ್ಯಾಜಿಕ್ ಕ್ರಿಯೇಟ್ ಆಗುತ್ತೆ. ಖಂಡಿತ ಯಾವುದೇ ಒಂದು ರೀತಿಯ ಒಂದು ಶ್ರಮದ ಕೆಲಸ ಇಲ್ಲ. ಏಕೆಂದ್ರೆ ಮ್ಯಾಟ್ಗಳನ್ನ ಉಜ್ಜೋದು ಅಂದ್ರೆ ತುಂಬಾನೇ ಕಷ್ಟ, ಅಷ್ಟು ಗಲೀಜಿರತ್ತೆ, ಕೈಯೆಲ್ಲ ನೋವು ಬಂದ್ಬಿಡುತ್ತೆ. ಮತ್ತೆ ಈಗ ಅಷ್ಟು ಟೈಮ್ ಕೂಡ ಯಾರ ಹತ್ರನೂ ಇಲ್ಲ ಅಲ್ವಾ? ಸೊ ನೋಡ್ತಾ ಇದ್ದೀರಲ್ಲ, ನಾನು ಇದು ಒಂದು ಅರ್ಧ ಗಂಟೆ ಬಿಟ್ಟಿದ್ದೀನಿ. ನಿಮ್ಮ ಹತ್ರ ಟೈಮ್ ಇಲ್ಲ ಅಂದ್ರೆ ಒಂದು 10 ಮಿನಿಟ್ಸ್ ಬಿಟ್ರು ಸಾಕಾಗುತ್ತೆ. ತುಂಬಾನೇ ನೀಟಾಗಿ ಕ್ಲೀನ್ ಆಗುತ್ತೆ. ಇದೇ ರೀತಿ ನೀವು ಕೂಡ ಮಾಡಿ ನೋಡಿ. ಇದಕ್ಕೆ ಬೋರಿಕ್ ಆಸಿಡು, ನಿಂಬೆ ಹಣ್ಣಿನ ರಸ ಇದನ್ನೆಲ್ಲ ಹಾಕಿರೋದು ನಮ್ಗೆ ಒಂದು ಒಳ್ಳೆ ಕೆಲಸ ಮಾಡುತ್ತೆ. ಮತ್ತೆ ಈ ಸ್ಯಾವ್ಲಾನ್ ಅಥವಾ ನಾವು ಡೆಟಾಯ್ಲ್ ಅನ್ನ ಹಾಕಿರೋದ್ರಿಂದ ಇದರಲ್ಲಿ ಯಾವುದೇ ಒಂದು ಬ್ಯಾಕ್ಟೀರಿಯಾ ಇದ್ರೂ ಕೂಡ ಹೊರಟೋಗುತ್ತೆ. ಸೊ ಇದೆಲ್ಲಾನು ಒಂದು ಮ್ಯಾಜಿಕ್ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಖಂಡಿತ ಟ್ರೈ ಮಾಡಿ. ಅಕಸ್ಮಾತ್ ನಮ್ಗೆ ಈ ರೀತಿಯಾಗಿ ನಾನು ಬ್ರಷ್ ತಗೊಂಡಿಲ್ಲ, ಜಸ್ಟ್ ಒಂದು ನಾರ್ ತಗೊಂಡಿದ್ದೀನಿ, ಸುಮ್ನೆ ಒಂದ್ಸಾರಿ ಕೈ ಆಡ್ಸೋಣ ಅಂತ. ಅಕಸ್ಮಾತ್ ನಮ್ಗೆ ಇಷ್ಟು ಮಾಡ್ಲಿಕ್ಕೆ ಕೂಡ ಟೈಮ್ ಇಲ್ಲ ಅನ್ನೋದಾದ್ರೆ ಜಸ್ಟ್ ನಾವು ಇದೆಲ್ಲ ಮ್ಯಾಟ್ಗಳನ್ನು ಕಾಲಲ್ಲಿ ತುಳಿದು ಬಿಟ್ಟು ಒಂದ್ಸಾರಿ ವಾಶ್ ಮಾಡ್ಕೋಬಹುದು. ಇಲ್ಲ ಅಂದ್ರೆ ಆರಾಮಾಗಿ ಕೈಯಲ್ಲೇ ನಾವು ಕುಕ್ತಾರಲ್ಲ, ಈ ಹೇಳ್ತಾರೆ, ಅದು ನನ್ಗೆ ಹೇಳಲಿಕ್ಕೆ ಬರ್ತಾ ಇಲ್ಲ, ಸಾರಿ. ಆ ರೀತಿಯಾಗಿ ಒಂದ್ಸಾರಿ ಕುಕ್ಕಿದ್ರೆ ನೀಟಾಗಿ ಎಲ್ಲ ಗಲೀಜು ಬಿಟ್ಕೊಳ್ಳುತ್ತೆ. ನಾನು ಈ ಮೈಯುಜ್ಜ ನಾರ್ ಇದೆಯಲ್ಲ, ಅದ್ರಲ್ಲೇ ಒಂದ್ಸಾರಿ ನಾನು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಗಲೀಜ್ ಬಿಟ್ಕೊಂಡಿದೆ ಅಂತ. ನಾನು ಇನ್ನೇನು ಮಾಡಿಲ್ಲ, ಬರೀ ಒಂದು ಮೈಯುಜ್ಜ ನಾರಲ್ಲಿ ಉಜ್ಜಿದ್ದೀನಿ ಅಷ್ಟೇನೆ. ನೀವು ಬೇಕಿದ್ರೆ ಮಾಡ್ಬೋದು, ಇಲ್ಲಾಂದ್ರೆ ಕಾಲಲ್ಲಿ ಕೂಡ ತುಳಿದು ಅಥವಾ ಕೈನಲ್ಲೇ ಇದನ್ನ ಕುಕ್ಬಿಟ್ಟು ನೀಟಾಗಿ ಒಂದು ಆ ಗಲೀಜ್ ನೀರು ಹೋಗೋ ತನಕ ಜಾಲ್ಸಿ ಒಣಗಾಕೋಬಿಡೋದು. ತುಂಬಾನೇ ಸುಲಭ ಫ್ರೆಂಡ್ಸ್, ಖಂಡಿತ ಟ್ರೈ ಮಾಡಿ. ಶ್ರಮ ಇಲ್ಲದೆ ನಮಗೆ ಮ್ಯಾಟ್ಗಳು ಕ್ಲೀನ್ ಆಯಿತು ಅನ್ನೋದನ್ನ ನನಗೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬನ್ನಿ ನೆಕ್ಸ್ಟ್ ಟಿಪ್ಪು ನೋಡೋಣ.
ಹಾಲು ಕಾಯಿಸುವಾಗ ನಾವು ಹಾಲಿನ ಪಾತ್ರೆಗೆ ಸ್ವಲ್ಪ ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕ್ಕೊಳ್ಳೋಣ. ನಂತರ ನಾವು ಹಾಲಿನ ಪ್ಯಾಕೆಟನ್ನು ಓಪನ್ ಮಾಡೋಣ. ಈ ರೀತಿ ಮಾಡೋದ್ರಿಂದ ಪಾತ್ರೆಯಲ್ಲಿ ನಮಗೆ ಕೆಳಗಡೆ ಹಾಲೆಲ್ಲ ಇಟ್ಕೊಳ್ಳುತ್ತಲ್ಲ, ಅಂದರೆ ಈ ಕಪ್ ಕಪ್ಪಾಗಿ ತಳ ಹಿಡಿಯೋದು ಇದೆಲ್ಲ ಆಗಬಾರ್ದು ಅಂದರೆ ಈ ರೀತಿಯಾದ ಒಂದು ಟಿಪ್ಪನ್ನು ಫಾಲೋ ಮಾಡಬೇಕು. ಮತ್ತು ಈ ಹಾಲಿನ ಕವರನ್ನು ನಾನು ಸುಮಾರು ವಿಡಿಯೋಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ರೀತಿಯಾಗಿ ಕಟ್ ಮಾಡಿ ಹಾಕೋದ್ರಿಂದ ಅದರ ಒಂದು ತುಣುಕು ಅಂದರೆ ಒಂದು ಪೀಸ್ ಕೂಡ ಆ ಕಡೆ ಈ ಕಡೆ ಆಗಲ್ಲ. ಕಟ್ ಮಾಡಿ ಸಪ್ರೇಟ್ ಮಾಡಿಬಿಟ್ರೆ ಆ ಪೀಸಸ್ಸು ನಮಗೆ ಕಸದ ಜೊತೆ ಆ ಕಡೆ ಈ ಕಡೆ ಆಗ್ಬಿಡುತ್ತೆ. ಇದರಿಂದ ನಮ್ಮ ಪರಿಸರ ಕೂಡ ಹಾಳಾಗುತ್ತೆ. ಹಾಲಿನ ಪಾತ್ರೆಗೆ ಈ ರೀತಿಯಾಗಿ ನಾನು ಒಂದು ತುಪ್ಪವನ್ನ ಸವರ್ಕೊಳ್ತಾ ಇದ್ದೀನಿ. ಸುತ್ತ ಸವರ್ಕೊಂಡು ಮತ್ತೆ ಹಾಲಿನ ಪಾತ್ರೆ ನಾವು ಹಾಲನ್ನ ಬಿಸಿ ಮಾಡುವಾಗ ಮೇನ್ ಟಿಪ್ ಅಂದ್ರೆ ಸ್ವಲ್ಪ ಈ ಹಾಲಿನ ಅರ್ಧ ಭಾಗದಷ್ಟು ಮೇಲ್ಗಡೆ ಖಾಲಿ ಇರಬೇಕು. ಅಂದ್ರೆ ಸ್ವಲ್ಪ ದೊಡ್ಡ ಪಾತ್ರೆ ತಗೊಂಡಾಗ ಈ ರೀತಿಯಾಗಿ ಕೆಳಗಡೆ ಕಾಲು ಗ್ಲಾಸಷ್ಟು ನೀರು ಹಾಕಿ ನಂತರ ಹಾಲನ್ನ ಹಾಕಿ ಪಾತ್ರೆಯ ಸುತ್ತನೂ ಮೇಲ್ಗಡೆ ನಾವು ತುಪ್ಪ ಹಚ್ಚಿ ಮಾಡೋದ್ರಿಂದ ಖಂಡಿತ ಹಾಲು ಎಷ್ಟೇ ಬಿಸಿ ಆಗ್ಲಿ ಉಕ್ಕೋದಿಲ್ಲ. ಪ್ರತಿಯೊಬ್ಬರು ಮನೆಯ ಸಮಸ್ಯೆ ಅಂದ್ರೆ ಇದೇನೆ. ನಾವ್ ಎಷ್ಟೇ ಕೇರ್ ಆಗಿ ನೋಡಿದ್ರು ಹಾಲು ಉಕ್ಕೋಗ್ಬಿಡುತ್ತೆ. ಮತ್ತೆ ಇದನ್ನ ನಾವು ಕಡಿಮೆ ಉರಿಯಲ್ಲಿ ಹಾಲನ್ನ ಬಿಸಿ ಮಾಡ್ಬೇಕು. ಆಗ ತಳ ಕೂಡ ಹಿಡಿಯಲ್ಲ, ಹಾಲು ಉಕ್ಕು ಕೂಡ ಬರೋದಿಲ್ಲ. ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಫುಲ್ ತೋರಿಸ್ತೀನಿ, ನೋಡ್ಕೊ ಬನ್ನಿ. ಹಾಲು ಕಾಯ್ಲಿಕ್ಕೆ ಸುಮಾರು ಟೈಮ್ ಹಿಡಿಯುತ್ತೆ. ಇದನ್ನ ನಾನು ಫಾಸ್ಟ್ ಮೋಡನಲ್ಲಿ ಹಾಕಿದ್ದೀನಿ. ಸೊ ನಿಮ್ಗೆ ವಿಡಿಯೋ ತುಂಬಾ ಬೋರಿಂಗ್ ಆಗ್ಬಾರ್ದು ಅನ್ನೋದಕ್ಕೆ. ನೋಡಿದ್ರಲ್ಲ, ಹಾಲು ಮೇಲೆ ತನಕ ಬಂದ್ರೂ ಹೊರಗಡೆ ಅದು ಉಕ್ಲಿಲ್ಲ. ಈಗ ನಾನು ಸ್ಟೌವನ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಟಿಪ್ ನೋಡೋಣ. ಈ ರೀತಿಯಾಗಿ ನಾವು ಎಲ್ಲಾದ್ರೂ ಪ್ರಯಾಣಕ್ಕೆ ಹೋದಾಗ ಅಥವಾ ಟ್ರಿಪ್ಪಿಗೆ ಹೋದಾಗ ಪ್ರತಿಯೊಬ್ಬರ ನಾವು ಫ್ಯಾಮಿಲಿ ಬ್ರಷ್ಗಳನ್ನ ತಗೊಂಡೋಗ್ತಾ ಇರ್ತೀವಿ. ಆದ್ರೆ ಒಂದಕ್ಕೊಂದು ಟಚ್ ಆಗ್ತಾ ಇರುತ್ತೆ. ಇದು ನಮ್ಗೆ ಇಷ್ಟನೂ ಆಗಲ್ಲ, ಹಾಗಂತ ಅವಾಯ್ಡ್ ಕೂಡ ಮಾಡ್ಲಿಕ್ಕಾಗಲ್ಲ. ಇದಕ್ಕೆ ಒಂದು ಟಿಪ್ಪು, ಕೈಯೊಳಗೆ ಬ್ರಷ್ ಹಾಕಿದ್ರೆ ಹೇಗಿರುತ್ತೆ ಅಂತ. ಸೊ ಈ ಗ್ಲೌಸ್ ಬರುತ್ತಲ್ಲ, ಇದು ನಮ್ಗೆ ಕಲರು ತಲೆಗೆ ಹೇರ್ ಕಲರ್ ಎಲ್ಲ ಮಾಡುವಾಗ ಸಿಗುತ್ತೆ. 5 ರುಪೀಸ್ ಕೂಡ ಖರ್ಚಾಗಲ್ಲ, 2 ರುಪೀಸ್ಗೆ ನಿಮಗೆ ಒಂದು ಗ್ಲೌಸ್ ಬೀಳುತ್ತೆ. ಇದರಲ್ಲಿ ನಾವು ಈ ರೀತಿಯಾಗಿ ಬ್ರಷಸ್ಸನ್ನು ಸಪ್ರೇಟ್ ಸಪ್ರೇಟು ಹಾಕೋಬಿಡಬೇಕು. ಹೀಗೆ ಈ ರೀತಿ ಹಾಕೊಂಡು ನೀಟಾಗಿ ಫೋಲ್ಡ್ ಮಾಡಿಕೊಂಡು ಪೇಸ್ಟ್ ಕೂಡ ಅದ್ರ ಜೊತೆನೇ ಇಟ್ಕೊಳ್ಬೋದು. ಇನ್ನೂ ಜಾಸ್ತಿ ಮೆಂಬರ್ಸ್ ಹೋಗ್ತಾ ಇದೀವಿ ಅಂದರೆ ಇನ್ನೂ ಒಂದು ಗ್ಲೌಸ್ಗಳಿಗೆ ಈ ರೀತಿಯಾಗಿ 4ರಿಂದ 5 ಬ್ರಷನ್ನು ಹಾಕೋಬೋದು. ಇದಕ್ಕೆ ನಾವು ಮಡಚ್ಕೊಂಡು ರಬ್ಬರ್ ಬ್ಯಾಂಡಿಂದ ಸೇಫ್ ಕೂಡ ಮಾಡ್ಬೋದು. ಹಾಗೆ ರೀತಿಯಾಗಿ ಪೌಚಿಗೆ ಕೂಡ ಹಾಕೊಂಡು ತಗೊಂಡೋಗ್ಬೋದು. ಈ ಟಿಪ್ಪು ಕೆಲವೊಬ್ರಿಗೆ ಗೊತ್ತಿರುತ್ತೆ, ಖಂಡಿತ ಗೊತ್ತಿದ್ರೆ ಇಗ್ನೋರ್ ಮಾಡಿ, ಗೊತ್ತಿಲ್ಲ ಅಂದ್ರೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಟಿಪ್ ನೋಡೋಣ. ಈ ರೀತಿಯಾಗಿ ನಾವು ಮನೇಲಿ ತುಪ್ಪ ಮಾಡಿದಾಗ ಒಂದು ದೊಡ್ಡ ಟಾಸ್ಕ್ ಏನು ಅಂದ್ರೆ, ಈ ರೀತಿಯಾಗಿ ತುಪ್ಪವನ್ನ ನಾವು ಒಂದು ಬೇರೆದಕ್ಕೆ ಟ್ರಾನ್ಸ್ಫರ್ ಮಾಡುವಾಗ ಒಬ್ಬರೇ ಇದ್ದಾಗ ಕಷ್ಟ ಆಗತ್ತೆ. ಆಗ ನಾವೇನ್ ಮಾಡ್ಬೋದು ನೋಡಿ, ಇದು ಈ ಜಾಲರಿ ಆ ಕಡೆ ಈ ಕಡೆ ಆಗೋಗುತ್ತೆ. ಅದಕ್ಕೋಸ್ಕರ ನಾನು ಆ ಕಡೆ ಈ ಕಡೆ ಒಂದು ಸ್ಪೋರ್ಕ್ ಅನ್ನ ಹಾಕೊಳ್ತಾ ಇದ್ದೀನಿ. ಎರಡು ಸ್ಪೋರ್ಕ್ ಆ ಕಡೆ ಒಂದು ಈ ಕಡೆ ಒಂದು ಹಾಕೊಂಡು ತುಪ್ಪವನ್ನ ಆರಾಮಾಗಿ ಒಬ್ರೇ ನಾವು ಇದ್ ಮಾಡ್ಕೋಬಹುದು. ಇದರ ಮೂತಿ ಇಷ್ಟು ದೊಡ್ಡದಿದ್ರು ನಮ್ಗೆ ಈ ರೀತಿಯಾಗಿ ಸ್ಟ್ರೈನ್ ಮಾಡ್ಲಿಕ್ಕೆ ಕಷ್ಟ ಆಗತ್ತೆ. ತುಪ್ಪ ಆಗ್ಬೋದು, ಕರ್ದಿರುವಂತ ಎಣ್ಣೆ ಆಗ್ಬೋದು, ಏನೇ ಒಂದು ನಾವು ಈ ರೀತಿಯಾಗಿ ಟ್ರಾನ್ಸ್ಫರ್ ಮಾಡ್ಬೇಕು ಅಂದ್ರೆ ಈ ಟಿಪ್ಪು ತುಂಬಾನೇ ಯೂಸ್ಫುಲ್. ಟಿಪ್ಗಳು ಇಷ್ಟ ಆಗಿದ್ರೆ ಪ್ಲೀಸ್ ಒಂದ್ ಲೈಕ್ ಕೊಡಿ. ಈ ರೀತಿಯಾದ ಒಂದು ಟಿಪ್ಪನ್ನ ಯೂಸ್ ಮಾಡ್ಕೊಂಡು ನಾವು ಮನೇಲಿ ಮಾಡಿರುವಂತ ತುಪ್ಪನ ನೀಟಾಗಿ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಈಸಿಯಾಗಿ ಆಯ್ತು ಅಂತ. ನೆಕ್ಸ್ಟ್ ಟಿಪ್ಪಿಗೆ ಹೋಗೋಣ. ಈ ಟಿಪ್ನ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಮತ್ತೆ ಇನ್ನೂ ಒಂದ್ಸಾರಿ ಶೇರ್ ಮಾಡ್ತಾ ಇದ್ದೀನಿ. ತೆಂಗಿನಕಾಯಿಗಳನ್ನ ಸ್ಟೋರ್ ಮಾಡುವಾಗ ಈ ರೀತಿಯಾಗಿ ನಾವು ಸ್ಟೋರ್ ಮಾಡ್ಕೋಬಹುದು. ತಕ್ಷಣ ಬಿಡಿಸಿ ಇಟ್ಕೊಳ್ಳಿಕ್ಕೆ ಆಗಲ್ಲ ಅಂದ್ರೆ ಇದರ ಹೊಟ್ಟೆಲ್ಲ ನಮ್ಗೆ ಫ್ರಿಡ್ಜಲ್ಲಿ ಹರಡ್ಬಿಡುತ್ತೆ. ಇಲ್ಲ ಪ್ಲೇಟಲ್ಲಿ ಇಡ್ತೀವಿ ಅಂದ್ರೆ ಜಾಗ ತುಂಬಾ ಕನ್ಸ್ಯೂಮ್ ಆಗುತ್ತೆ. ಡಿಯರ್ಸ್, ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ನಿಮ್ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮವರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. Thank you for watching. Have a nice day. Take care. Bye bye.